ಓಂಶಾಂತಿ. ವಾಣಿ ಡೇಟು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂಶಾಂತಿ. ಅವ್ಯಕ್ತ ಬಾಪ್ ದಾದಾ. ರಿವೈಸ್ಡ್ ವಾಣಿ ಐದು ಮೂರು ಎರಡು ಸಾವಿರದ ಇಪ್ಪತ್ತು. ಬಲಹೀನ ಸಂಸ್ಕಾರಗಳನ್ನು ಸಂಸ್ಕಾರ ಮಾಡಿ ಸತ್ಯ ಹೋಲಿಯನ್ನು ಆಚರಿಸಿ, ಆಗ ಸಂಸಾರ ಅಂದರೆ ಪ್ರಪಂಚ ಪರಿವರ್ತನೆಯಾಗುತ್ತದೆ. ಇಂದು ಬಾಪ್ದಾದರವರು ತಮ್ಮ ನಾಲ್ಕು ಕಡೆಯ ರಾಜ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿ ತಾವು ಕೋಟಿಯಲ್ಲಿ ಕೆಲವರಾದ ಶ್ರೇಷ್ಠ ಆತ್ಮಗಳಿಗೆ ಮಾತ್ರ ಪ್ರಾಪ್ತಿಯಾಗುತ್ತಿದೆ. ಪ್ರತಿಯೊಂದು ಮಗುವಿನ ಮೂರು ರಾಜ್ಯ ಸಿಂಹಾಸನಗಳನ್ನು ನೋಡುತ್ತಿದ್ದಾರೆ. ಈ ಮೂರು ಸಿಂಹಾಸನಗಳು ಇಡೀ ಕಲ್ಪದಲ್ಲಿ ಈ ಸಂಗಮದಲ್ಲಿಯೇ ತಾವು ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ಮೂರು ಸಿಂಹಾಸನಗಳು ಕಾಣಿಸುತ್ತಿದೆಯೇ? ಒಂದು ಈ ಭ್ರುಕುಟಿ ಎಂಬ ಸಿಂಹಾಸನ, ಇದರ ಮೇಲೆ ಆತ್ಮ ಹೊಳೆಯುತ್ತಿದೆ. ಎರಡನೇ ಸಿಂಹಾಸನ ಪರಮಾತ್ಮನ ಹೃದಯ ಸಿಂಹಾಸನ. ಹೃದಯ ಸಿಂಹಾಸನಾಧಿಕಾರಿಗಳು ಆಗಿದ್ದೀರಲ್ಲವೇ? ಹಾಗೂ ಮೂರನೆಯದು ಭವಿಷ್ಯದ ವಿಶ್ವ ಸಿಂಹಾಸನ. ಹೃದಯ ಸಿಂಹಾಸನಾಧಿಕಾರಿಗಳು ಆಗಿರುವ ಕಾರಣ ಎಲ್ಲರಿಗಿಂತ ಭಾಗ್ಯವಂತರಾಗಿದ್ದೀರಿ. ಈ ಪರಮಾತ್ಮನ ಹೃದಯ ಸಿಂಹಾಸನವು ತಾವು ಅದೃಷ್ಟಶಾಲಿ ಮಕ್ಕಳಿಗೆ ಮಾತ್ರ ಪ್ರಾಪ್ತಿಯಾಗುತ್ತದೆ. ಭವಿಷ್ಯ ವಿಶ್ವದ ರಾಜ್ಯ ಸಿಂಹಾಸನವಂತೂ ಪ್ರಾಪ್ತಿಯಾಗಲೇಬೇಕು. ಆದರೆ ಅಧಿಕಾರಿಗಳು ಯಾರು ಆಗುತ್ತಾರೆ? ಯಾರು ಈ ಸಮಯದಲ್ಲಿ ಸ್ವರಾಜ್ಯಾಧಿಕಾರಿಗಳು ಆಗುತ್ತಾರೋ ಅವರು ಅಧಿಕಾರಿಗಳಾಗುತ್ತಾರೆ. ಸ್ವರಾಜ್ಯವಿಲ್ಲವೆಂದರೆ ವಿಶ್ವದ ರಾಜ್ಯವೂ ಸಹ ಇಲ್ಲ. ಏಕೆಂದರೆ ಈ ಸಮಯದ ಸ್ವರಾಜ್ಯದ ಅಧಿಕಾರದ ಮೂಲಕವೇ ವಿಶ್ವರಾಜ್ಯವು ಪ್ರಾಪ್ತಿಯಾಗುತ್ತದೆ. ವಿಶ್ವದ ರಾಜ್ಯದ ಸರ್ವ ಸಂಸ್ಕಾರವು ಈ ಸಮಯದಲ್ಲಿಯೇ ಆಗುತ್ತದೆ. ಅಂದ ಮೇಲೆ ಪ್ರತಿಯೊಬ್ಬರೂ ತಮ್ಮನ್ನು ಸದಾ ಸ್ವರಾಜ್ಯಾಧಿಕಾರಿ ಎಂಬ ಅನುಭವ ಮಾಡುತ್ತೀರಾ? ಭವಿಷ್ಯದ ರಾಜ್ಯದ ಗಾಯನವು ಏನಿದೆ ಎಂಬುದನ್ನು ತಿಳಿದುಕೊಂಡಿದ್ದೀರಲ್ಲವೇ? ಒಂದೇ ಧರ್ಮ, ಒಂದೇ ರಾಜ್ಯ, ಕಾನೂನು, ಲಾ ಅಂಡ್ ಆರ್ಡರ್, ಸುಖ ಶಾಂತಿ ಸಂಪತ್ತಿನಿಂದ ತುಂಬಿದ ರಾಜ್ಯ ನೆನಪು ಬರುತ್ತದೆಯೇ? ಎಷ್ಟು ಬಾರಿ ಈ ಸ್ವರಾಜ್ಯ ಹಾಗೂ ವಿಶ್ವರಾಜ್ಯವನ್ನು ಮಾಡಿದ್ದೀರಿ? ನೆನಪಿದೆಯೇ? ಎಷ್ಟು ಬಾರಿ ಮಾಡಿದ್ದೀರಿ? ಸ್ಪಷ್ಟವಾಗಿ ನೆನಪು ಬರುತ್ತದೆಯೇ ಅಥವಾ ನೆನಪು ಮಾಡಿಕೊಳ್ಳುವುದರಿಂದ ನೆನಪು ಬರುತ್ತದೆಯೇ? ನಿನ್ನೆ ರಾಜ್ಯ ಮಾಡಿದ್ದೀರಿ ಹಾಗೂ ನಾಳೆ ರಾಜ್ಯ ಮಾಡಬೇಕು, ಆ ರೀತಿ ಸ್ಪಷ್ಟ ಸ್ಮೃತಿ ಇದೆಯೇ? ಈ ಸ್ಪಷ್ಟ ಸ್ಮೃತಿಯು ಯಾರು ಈಗ ಸದಾ ಸ್ವರಾಜ್ಯಾಧಿಕಾರಿಗಳು ಆಗುತ್ತಾರೆಯೋ ಆ ಆತ್ಮಗಳಿಗೆ ಮಾತ್ರ ಇರುತ್ತದೆ. ಅಂದ ಮೇಲೆ ಸ್ವರಾಜ್ಯಾಧಿಕಾರಿಗಳು ಆಗಿದ್ದೀರಾ? ಸದಾ ಆಗಿದ್ದೀರಾ ಅಥವಾ ಕೆಲವೊಮ್ಮೆಯೋ? ಏನು ಹೇಳುತ್ತೀರಿ? ಸದಾ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ? ಡಬಲ್ ವಿದೇಶಿಗಳ ಸರದಿ ಅಲ್ಲವೇ? ಅಂದ ಮೇಲೆ ಸ್ವರಾಜ್ಯಾಧಿಕಾರಿಗಳು ಸದಾ ಆಗಿದ್ದೀರಾ? ಪಾಂಡವರು ಸದಾ ಆಗಿದ್ದೀರಾ? ಸದಾ ಎಂಬ ಶಬ್ದವನ್ನು ಕೇಳುತ್ತಿದ್ದೇವೆ ಏಕೆ? ಯಾವಾಗ ಈ ಒಂದು ಜನ್ಮದಲ್ಲಿ ಚಿಕ್ಕದಾದ ಜನ್ಮವಾಗಿದೆ. ಈ ಚಿಕ್ಕ ಜನ್ಮದಲ್ಲಿ ಒಂದು ವೇಳೆ ಸದಾ ಸ್ವರಾಜ್ಯಾಧಿಕಾರಿಗಳು ಆಗಲಿಲ್ಲವೆಂದರೆ ಇಪ್ಪತ್ತೊಂದು ಜನ್ಮದ ಸ್ವರಾಜ್ಯವು ಹೇಗೆ ಪ್ರಾಪ್ತಿಯಾಗುತ್ತದೆ? ಇಪ್ಪತ್ತೊಂದು ಜನ್ಮಗಳ ಸ್ವರಾಜ್ಯಾಧಿಕಾರಿಗಳು ಆಗಬೇಕೋ ಅಥವಾ ಸ್ವಲ್ಪ ಸಮಯಕ್ಕೆ ಆಗಬೇಕೇ? ಒಪ್ಪಿಗೆ ಯಾವುದು? ಸದಾ ಆಗಬೇಕೇ? ಸದಾ ತಲೆಯಾದರೂ ಅಲ್ಲಾಡಿಸಿ. ಒಳ್ಳೆಯದು. ಇಪ್ಪತ್ತೊಂದು ಜನ್ಮಗಳೇ ರಾಜ್ಯಾಧಿಕಾರಿಗಳಾಗಬೇಕು. ರಾಜ್ಯಾಧಿಕಾರಿ ಅರ್ಥಾತ್ ರಾಯಲ್ ಪರಿವಾರದಲ್ಲಿಯೂ ಸಹ ಅಧಿಕಾರಿಗಳು. ಸಿಂಹಾಸನದ ಮೇಲೆ ಕೆಲವರು ಕುಳಿತುಕೊಳ್ಳುತ್ತಾರೆ. ಆದರೆ ಅಲ್ಲಿ ಸಿಂಹಾಸನಾಧಿಕಾರಿಗಳಿಗೆ ಎಷ್ಟು ಸ್ವಮಾನವಿದೆಯೋ ಅಷ್ಟೇ ರಾಯಲ್ ಪರಿವಾರದವರಿಗೂ ಇರುತ್ತದೆ. ಅವರಿಗೂ ಸಹ ಸ್ವರಾಜ್ಯಾಧಿಕಾರಿ ಎಂದೇ ಹೇಳಲಾಗುತ್ತದೆ. ಆದರೆ ಲೆಕ್ಕವು ಈ ಸಮಯಕ್ಕೆ ಸಂಬಂಧಪಟ್ಟಿದೆ. ಈಗ ಕೆಲವೊಮ್ಮೆ ಆದರೆ ಅಲ್ಲಿಯೂ ಸಹ ಕೆಲವೊಮ್ಮೆ ಆಗಿಬಿಡುತ್ತದೆ. ಈಗ ಸದಾ ಅಂದರೆ ಅಲ್ಲಿಯೂ ಸಹ ಸದಾ. ಅಂದ ಮೇಲೆ ಬಾಪ್ ದಾದಾರವರಿಂದ ಸಂಪೂರ್ಣ ಅಧಿಕಾರವನ್ನು ಪಡೆಯಬೇಕು. ಅರ್ಥಾತ್ ವರ್ತಮಾನ ಹಾಗೂ ಭವಿಷ್ಯದ ಸಂಪೂರ್ಣ ಇಪ್ಪತ್ತೊಂದು ಜನ್ಮಗಳ ರಾಜ್ಯಾಧಿಕಾರ ಆಗಬೇಕು. ಡಬಲ್ ವಿದೇಶಿಗಳು ಪೂರ್ಣ ಅಧಿಕಾರವನ್ನು ಪಡೆಯುವಂಥವರೋ ಅಥವಾ ಅರ್ಧ ಅಥವಾ ಸ್ವಲ್ಪವೋ? ಏನು? ಪೂರ್ಣ ಅಧಿಕಾರವನ್ನು ಪಡೆಯಬೇಕೇನು? ಸಂಪೂರ್ಣ. ಒಂದು ಜನ್ಮವೂ ಸಹ ಕಡಿಮೆ ಅಲ್ಲ. ಅಂದ ಮೇಲೆ ಏನು ಮಾಡಬೇಕಾಗುತ್ತದೆ? ಏನು ಮಾಡಬೇಕಾಗುತ್ತದೆ? ಬಾಪ್ದಾದಾರವರು ಪ್ರತಿಯೊಂದು ಮಗುವನ್ನು ಸಂಪೂರ್ಣ ಅಧಿಕಾರಿಯನ್ನಾಗಿ ಮಾಡುತ್ತಾರೆ. ಆಗಿದ್ದೀರಲ್ಲವೇ? ಪಕ್ಕಾ ಆಗುತ್ತೇವೆಯೋ ಅಥವಾ ಇಲ್ಲವೋ ಎಂಬ ಪ್ರಶ್ನೆ ಇದೆಯೇ? ಇದೆಯೇ? ಆಗುತ್ತೇನೆಯೋ ಇಲ್ಲವೋ?
ಎಂಬ ಪ್ರಶ್ನೆಯೂ ಕೆಲವೊಮ್ಮೆ ಬರುತ್ತದೆಯೇ? ಆಗಲೇಬೇಕು, ಪಕ್ಕಾ ಆಗಲೇಬೇಕು ಎನ್ನುವವರು ಕೈ ಎತ್ತಿ. ಆಗಲೇಬೇಕೇನು? ಒಳ್ಳೆಯದು. ಇವರೆಲ್ಲರೂ ಯಾವ ಮಾಲೆಯ ಮಣಿಗಳು ಆಗುತ್ತಾರೆ? ನೂರಾ ಎಂಟರ ಮಾಲೆಯ. ಇಲ್ಲಿ ಎಷ್ಟು ಆತ್ಮಗಳು ಬಂದಿದ್ದಾರೆ? ಎಲ್ಲರೂ ನೂರಾ ಎಂಟರಲ್ಲಿ ಬರಬೇಕೇ? ಅಂದ ಮೇಲೆ ಇಲ್ಲಿ ಒಂದು ಸಾವಿರದ ಎಂಟುನೂರು ಇದ್ದಾರೆ. ಅಂದ ಮೇಲೆ ಒಂದುನೂರ ಎಂಟು ಅದರ ಮಾಲೆಯನ್ನು ಹೆಚ್ಚಿಸೋಣವೇ? ಒಳ್ಳೆಯದು. ಹದಿನಾರು ಸಾವಿರದ ಮಾಲೆಯಂತೂ ಇಷ್ಟವಾಗುವುದಿಲ್ಲ. ಹದಿನಾರು ಸಾವಿರದ ಮಾಲೆಯಲ್ಲಿ ಹೋಗುತ್ತೀರೇನು? ಹೋಗುವುದಿಲ್ಲ ತಾನೇ? ಇದು ನಿಶ್ಚಯ ಹಾಗೂ ನಿಶ್ಚಿತವಾಗಿದೆ. ಆ ರೀತಿ ಅನುಭವ ಇರಬೇಕು. ನಾವು ಆಗದಿದ್ದರೆ ಇನ್ನಾರು ಆಗುತ್ತಾರೆ? ನಶೆ ಇದೆಯೇ? ತಾವಾಗದಿದ್ದರೆ ಬೇರೆ ಯಾರೂ ಆಗುವುದಿಲ್ಲ ತಾನೇ? ತಾವೇ ಆಗುವಂಥವರಲ್ಲವೇನು? ಹೇಳಿ, ತಾವೇ ಅಲ್ಲವೇ ಪಾಂಡವರು? ತಾವೇ ಆಗುವಂಥವರಲ್ಲವೇ? ಒಳ್ಳೆಯದು. ಹಿಂದೆ ಕುಳಿತಿರುವವರು ತಾವು ಆಗುವಂಥವರು ತಮ್ಮ ದರ್ಪಣದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಾ? ಬಾಪ್ದಾದಾರವರು ಪ್ರತಿಯೊಂದು ಮಗುವಿನ ನಿಶ್ಚಯವನ್ನು ನೋಡಿ ಬಲಿಹಾರಿಯಾಗುತ್ತಾರೆ. ವಾಹ ವಾಹ, ಪ್ರತಿಯೊಂದು ಮಗು ವಾಹ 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 ಎನ್ನುವವರು ತಾನೇ? ವಾಹ ವಾಹ ಅಥವಾ ವೈ ಅಂದರೆ ಏಕೆ? ವೈ ಎನ್ನುವುದಿಲ್ಲ ತಾನೇ? ಕೆಲವೊಮ್ಮೆ ವೈ ಆಗಿಬಿಡುತ್ತದೆಯೇ? ಇಲ್ಲವೇ? ಅಥವಾ ವೈ ಹಾಗೂ ಹಾಯ್ ಅಂದರೆ ಅಯ್ಯೋ, ಮತ್ತೆ ಮೂರನೆಯದು ಕ್ರೈ ಅಂದರೆ ಅಳುವುದು. ತಾವಂತೂ ವಾಹ ವಾಹ ಎನ್ನುವರಲ್ಲವೇ? ಬಾಪ್ದಾದಾರವರಿಗೆ ಡಬಲ್ ವಿದೇಶಿಗಳ ಮೇಲೆ ವಿಶೇಷ ನಶೆ ಇದೆ. ಏಕೆ? ಭಾರತವಾಸಿಗಳು ತಂದೆಯನ್ನು ಭಾರತದಲ್ಲಿ ಕರೆದರು. ಆದರೆ ಡಬಲ್ ವಿದೇಶಿಗಳ ಮೇಲೆ ನಶೆಯು ಆ ಕಾರಣದಿಂದ ಇದೆ. ಡಬಲ್ ವಿದೇಶಿಗಳು ಬಾಪ್ದಾದಾರವರನ್ನು ತಮ್ಮ ಸತ್ಯತೆಯ ಪ್ರೀತಿಯ ಬಂಧನದಲ್ಲಿ ಬಂಧಿಸಿದ್ದಾರೆ. ಮೆಜಾರಿಟಿ ಸತ್ಯತೆಯುಳ್ಳವರು ಆಗಿದ್ದಾರೆ. ಕೆಲವರು ಮುಚ್ಚಿಡುತ್ತಾರೆ, ಆದರೆ ಮೆಜಾರಿಟಿ ತಮ್ಮ ಬಲಹೀನತೆಯನ್ನು ಸತ್ಯತೆಯಿಂದ ತಂದೆಯ ಮುಂದಿಡುತ್ತಾರೆ. ಅಂದ ಮೇಲೆ ತಂದೆಗೆ ಎಲ್ಲದಕ್ಕಿಂತ ಸತ್ಯತೆಯೇ ಇಷ್ಟವಾಗುತ್ತದೆ. ಆದ್ದರಿಂದ ಭಕ್ತಿಯಲ್ಲಿಯೂ ಸಹ ಪರಮಾತ್ಮ ಸತ್ಯ ಎಂದು ಹೇಳುತ್ತಾರೆ. ಎಲ್ಲದಕ್ಕಿಂತ ಪ್ರಿಯವಾದ ವಸ್ತು ಸತ್ಯತೆ ಆಗಿದೆ. ಏಕೆಂದರೆ ಯಾರಲ್ಲಿ ಸತ್ಯತೆ ಇರುತ್ತದೋ ಅವರಲ್ಲಿ ಸ್ವಚ್ಛತೆ ಇರುತ್ತದೆ. ಸ್ವಚ್ಛ ಹಾಗೂ ಸ್ಪಷ್ಟವಾಗಿರುತ್ತಾರೆ. ಆದ್ದರಿಂದ ಬಾಪ್ದಾದಾರವರನ್ನು ಡಬಲ್ ವಿದೇಶಿಗಳ ಸತ್ಯತೆಯ ಪ್ರೀತಿಯ ಹಗ್ಗವು ಸೆಳೆಯುತ್ತದೆ.
ಸ್ವಲ್ಪ ಮಿಶ್ರಣವಾಗುತ್ತದೆ ಕೆಲವು, ಆದರೆ ಡಬಲ್ ವಿದೇಶಿಗಳು ಈ ಸತ್ಯತೆಯ ವಿಶೇಷತೆಯನ್ನು ಎಂದೂ ಸಹ ಬಿಡುವುದಿಲ್ಲ. ಸತ್ಯತೆಯ ಶಕ್ತಿ ಒಂದು ಲಿಫ್ಟ್ನ ಕೆಲಸವನ್ನು ಮಾಡುತ್ತದೆ. ಎಲ್ಲರಿಗೂ ಸತ್ಯತೆಯು ಇಷ್ಟವಾಗುತ್ತದೆಯಲ್ಲವೇ? ಪಾಂಡವರು ಇಷ್ಟವಾಗುತ್ತದೆಯೇ? ಆ ರೀತಿ ನೋಡಿದರೆ ಮಧುಬನದವರಿಗೂ ಸಹ ಇಷ್ಟವಾಗುತ್ತದೆ. ಮಧುಬನದ ಎಲ್ಲ ಕಡೆಯವರು ಸಹ ಕೈ ಎತ್ತಿ. ದಾದೀಜಿಯವರು ಭುಜಗಳು ಇದ್ದಾರೆ ಎಂದು ಹೇಳುತ್ತಾರಲ್ಲವೇ? ಅಂದ ಮೇಲೆ ಮಧುಬನ ಶಾಂತಿವನದವರೆಲ್ಲರೂ ಕೈ ಎತ್ತಿ, ದೊಡ್ಡದಾಗಿ ಎತ್ತಿ. ಮಧುಬನದವರಿಗೆ ಸತ್ಯತೆ ಇಷ್ಟವಾಗುತ್ತದೆಯಲ್ಲವೇ? ಯಾರಲ್ಲಿ ಸತ್ಯತೆ ಇರುತ್ತದೆಯೋ ಅವರಿಗೆ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜವಾಗುತ್ತದೆ. ಏಕೆ? ತಂದೆಯೂ ಸಹ ಸತ್ಯವಲ್ಲವೇ? ಅಂದ ಮೇಲೆ ಸತ್ಯ ತಂದೆಯ ನೆನಪು ಯಾರು ಸತ್ಯವಾಗಿರುತ್ತಾರೆಯೋ ಅವರಿಗೆ ಬೇಗ ಬರುತ್ತದೆ, ಶ್ರಮ ಪಡಬೇಕಾಗಿಲ್ಲ. ಒಂದು ವೇಳೆ ಈಗಲೂ ಸಹ ನೆನಪಿನಲ್ಲಿ ಶ್ರಮವಾಗುತ್ತದೆ ಎಂದರೆ ಯಾವುದಾದರೂ ಒಂದು ಸೂಕ್ಷ್ಮ ಸಂಕಲ್ಪದಲ್ಲಿ, ಸ್ವಪ್ನದಲ್ಲಿ ಯಾವುದೇ ಸತ್ಯದ ಕೊರತೆ ಇದೆ ಎಂದು ತಿಳಿಯಿರಿ. ಎಲ್ಲಿ ಸತ್ಯತೆ ಇದೆಯೋ ಅಲ್ಲಿ ಬಾಬಾ ಎಂದು ಸಂಕಲ್ಪ ಮಾಡಿದಿರಿ, ಪ್ರಭು ಹಾಜರ್ ಆಗುತ್ತಾರೆ. ಆದ್ದರಿಂದ ಬಾಬ್ದಾದಾರವರಿಗೆ ಸತ್ಯತೆ ಬಹಳ ಪ್ರಿಯವಾಗಿದೆ. ಬಾಬ್ದಾದಾರವರು ಎಲ್ಲ ಮಕ್ಕಳಿಗೂ ಇದೇ ಎಚ್ಚರಿಕೆಯನ್ನು ಕೊಡುತ್ತಾರೆ. ಇಪ್ಪತ್ತೊಂದು ಜನ್ಮಗಳ ಪೂರ್ಣ ಆಸ್ತಿಯನ್ನು ಪಡೆಯಬೇಕೆಂದರೆ ಈಗ ಸ್ವರಾಜ್ಯವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಈಗಿನ ಸ್ವರಾಜ್ಯಾಧಿಕಾರಿಗಳಾಗಬೇಕು. ಎಷ್ಟು ಹೇಗೆ ಆಗುತ್ತಾರೆಯೋ ಅಷ್ಟೇ ಅಧಿಕಾರವು ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ. ಹೇಗೆ ಗಾಯನವಿದೆ, ಒಂದೇ ರಾಜ್ಯ ಒಂದೇ ರಾಜ್ಯವಿರುತ್ತದೆ, ಎರಡಲ್ಲ. ಅಂದ ಮೇಲೆ ವರ್ತಮಾನದ ಸ್ವರಾಜ್ಯದ ಸ್ಥಿತಿಯಲ್ಲಿ ಸದಾ ಒಂದೇ ರಾಜ್ಯವಿದೆಯೇ, ಸ್ವರಾಜ್ಯವಿದೆಯೇ ಅಥವಾ ಕೆಲವೊಮ್ಮೆ ಪರರಾಜ್ಯವೂ ಸಹ ಆಗಿಬಿಡುತ್ತದೆ? ಒಂದು ವೇಳೆ ಮಾಯಾರಾಜ್ಯ ಇದ್ದರೆ ಪರರಾಜ್ಯ ಎನ್ನಬಹುದೇ ಅಥವಾ ಸ್ವರಾಜ್ಯವೇ? ಸದಾ ಒಂದು ರಾಜ್ಯವಿರುತ್ತದೆಯೋ ಪರಾಧೀನರು ಆಗುವುದಿಲ್ಲವೇ? ಕೆಲವೊಮ್ಮೆ ಮಾಯೆಯ, ಕೆಲವೊಮ್ಮೆ ಸ್ವಯಂನ. ಇದರಿಂದ ತಿಳಿದುಕೊಳ್ಳಿ, ಸಂಪೂರ್ಣ ಆಸ್ತಿ ಈಗ ಪ್ರಾಪ್ತಿಯಾಗುತ್ತಿದೆ, ಆಗಿಲ್ಲ, ಆಗುತ್ತಿದೆ. ಪರಿಶೀಲನೆ ಮಾಡಿಕೊಳ್ಳಿ. ಸದಾ ಒಂದು ರಾಜ್ಯವಿದೆ, ಒಂದು ಧರ್ಮ. ಧರ್ಮ ಅಂದರೆ ಅರ್ಥ ಧಾರಣೆ. ವಿಶೇಷ ಧಾರಣೆ ಯಾವುದು? ಪವಿತ್ರತೆಯದ್ದು. ಅಂದ ಮೇಲೆ ಒಂದು ಧರ್ಮ ಅರ್ಥಾತ್ ಸಂಕಲ್ಪ ಸ್ವಪ್ನದಲ್ಲಿಯೂ ಸಹ ಪವಿತ್ರತೆ ಇದೆಯೇ? ಸಂಕಲ್ಪದಲ್ಲಿಯೂ ಸ್ವಪ್ನದಲ್ಲಿಯೂ ಒಂದು ವೇಳೆ ಅಪವಿತ್ರತೆಯ ನೆರಳು ಇದ್ದರೆ ಏನು ಹೇಳಬಹುದು? ಒಂದು ಧರ್ಮವೇ ಪವಿತ್ರತೆ ಸಂಪೂರ್ಣವಾಗಿದೆಯೇ?
ಪರಿಶೀಲನೆ ಮಾಡಿಕೊಳ್ಳಿ. ಏಕೆ ಸಮಯವು ತೀವ್ರವಾಗಿ ಹೋಗುತ್ತಿದೆ? ಸಮಯ ತೀವ್ರವಾಗಿ ಹೋಗುತ್ತಿದೆ ಮತ್ತು ಸ್ವಯಂ ಒಂದು ವೇಳೆ ನಿಧಾನವಾಗಿದ್ದರೆ ಆಗ ಸಮಯದಲ್ಲಿ ಗುರಿ ತಲುಪಲು ಸಾಧ್ಯವಾಗುವುದಿಲ್ಲ ತಾನೇ? ಆದ್ದರಿಂದ ಪದೇ ಪದೇ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ರಾಜ್ಯವಿದೆಯೇ? ಒಂದು ಧರ್ಮವಿದೆಯೇ? ಲಾ ಆ್ಯಂಡ್ ಆರ್ಡರ್ ಅಂದರೆ ಕಾನೂನು ಇದೆಯೇ? ಮಾಯೆ ತನ್ನ ಆದೇಶವನ್ನು ನಡೆಸುತ್ತದೆ. ಪರಮಾತ್ಮನ ಮಕ್ಕಳು ಶ್ರೀಮತದ ಲಾ ಆ್ಯಂಡ್ ಆರ್ಡರ್ನಂತೆ ನಡೆಯುವವರು. ಮಾಯೆ ಹೇಳಿದಂತೆ ಅಲ್ಲ. ಭವಿಷ್ಯದ ಎಲ್ಲ ಸಂಸ್ಕಾರವು ಈಗಲೇ ಕಾಣಿಸಲಿ. ಏಕೆಂದರೆ ಸಂಸ್ಕಾರವನ್ನು ಈಗಲೇ ತುಂಬಿಕೊಳ್ಳಬೇಕು. ಅಲ್ಲಿ ತುಂಬಿಕೊಳ್ಳುವುದಲ್ಲ, ಇಲ್ಲಿಯೇ ತುಂಬಿಕೊಳ್ಳಬೇಕು. ಸುಖವಿದೆಯೇ? ಶಾಂತಿ ಇದೆಯೇ? ಸಂಪತ್ತಿವಂತರಾಗಿದ್ದೀರಾ? ಸುಖವು ಈಗ ಸಾಧನಗಳ ಆಧಾರದ ಮೇಲೆ ಇಲ್ಲವೇನು? ಅತೀಂದ್ರಿಯ ಸುಖವಿದೆಯೇ? ಸಾಧನಗಳು ಇಂದ್ರಿಯಗಳ ಆಧಾರವಾಗಿದೆ. ಅತೀಂದ್ರಿಯ ಸುಖವು ಸಾಧನಗಳ ಆಧಾರದ ಮೇಲೆ ಇಲ್ಲ. ಅಖಂಡ ಶಾಂತಿ ಇದೆಯೇ? ಖಂಡನೆ ಆಗುವುದಿಲ್ಲ ತಾನೇ? ಏಕೆಂದರೆ ಸತ್ಯುಗದ ರಾಜ್ಯದ ಮಹಿಮೆ ಏನು? ಅಖಂಡ ಶಾಂತಿ, ಅಟಲ ಶಾಂತಿ, ಸಂಪನ್ನತೆ ಇದೆಯೇ? ಸಂಪತ್ತಿನಿಂದ ಏನಾಗುತ್ತದೆ? ಸಂಪನ್ನತೆ ಆಗುತ್ತದೆ. ಸರ್ವ ಸಂಪತ್ತು ಇದೆಯೇ? ಗುಣ, ಶಕ್ತಿಗಳು, ಜ್ಞಾನ ಈ ಸಂಪತ್ತು ಇದೆಯೇ? ಅದರ ಲಕ್ಷಣವು ಏನಾಗಿರುತ್ತದೆ? ಒಂದು ವೇಳೆ ನಾನು ಸಂಪತ್ತಿನಲ್ಲಿ ಸಂಪನ್ನನಾಗಿದ್ದೇನೆ ಎಂಬುದರ ಲಕ್ಷಣವೇನು? ಸಂತುಷ್ಟತೆ. ಸರ್ವ ಪ್ರಾಪ್ತಿಗಳ ಆಧಾರ ಸಂತುಷ್ಟತೆ. ಅಸಂತುಷ್ಟತೆಯು ಅಪ್ರಾಪ್ತಿಯ ಸಾಧನವಾಗಿದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ವಿಶೇಷತೆಯೂ ಸಹ ಕಡಿಮೆ ಆಗಬಾರದು. ಇಷ್ಟು ಪರಿಶೀಲನೆ ಮಾಡಿಕೊಳ್ಳುತ್ತೀರಾ? ಮಾಡಿಕೊಳ್ಳುತ್ತೀರಾ? ಪೂರ್ಣ ಜಗತ್ತು ಈಗಿನ ತಮ್ಮ ಸಂಸ್ಕಾರದ ಮೂಲಕವೇ ಮಾಡುತ್ತೀರಿ. ಈಗಿನ ಸಂಸ್ಕಾರ ಭವಿಷ್ಯದ ಸಂಸಾರ ಅಂದರೆ ಜಗತ್ತು ಆಗುತ್ತದೆ. ಅಂದ ಮೇಲೆ ತಾವೆಲ್ಲರೂ ಏನು ಹೇಳುತ್ತೀರಿ? ತಾವು ಯಾರಾಗಿದ್ದೀರಿ? ವಿಶ್ವ ಪರಿವರ್ತಕರಲ್ಲವೇ? ಹೌದಾ? ವಿಶ್ವ ಪರಿವರ್ತಕರೇ? ಅಂದಾಗ ವಿಶ್ವ ಪರಿವರ್ತಕರು ಮೊದಲು ಸ್ವಪರಿವರ್ತಕರಾಗಿದ್ದೀರಾ? ಈ ಎಲ್ಲ ಸಂಸ್ಕಾರಗಳನ್ನು ತಮ್ಮಲ್ಲೇ ಚೆಕ್ ಮಾಡಿಕೊಳ್ಳಿ. ಇದರಿಂದ ಅರ್ಥವಾಗುತ್ತದೆ, ನಾನು ನೂರ ಎಂಟರ ಮಾಲೆಯಲ್ಲಿ ಇದ್ದೇನೆಯೇ ಅಥವಾ ಹಿಂದೆ ಮುಂದೆ ಇದ್ದೇನೆಯೇ? ಈ ಪರಿಶೀಲನೆ ಒಂದು ದರ್ಪಣವಾಗಿದೆ. ಈ ದರ್ಪಣದಲ್ಲಿ ತಮ್ಮ ವರ್ತಮಾನ ಹಾಗೂ ಭವಿಷ್ಯವನ್ನು ನೋಡಿ ನೋಡಿಕೊಳ್ಳಬಲ್ಲಿರಾ? ಈಗ ಹೋಲಿ ಆಚರಿಸಲು ಬಂದಿದ್ದೀರಲ್ಲವೇ? ಹೋಲಿ ಆಚರಿಸಲು ಬಂದಿದ್ದೀರಾ? ಒಳ್ಳೆಯದು. ಹೋಲಿಯ ಅರ್ಥವನ್ನು ವರ್ಣನೆ ಮಾಡಲಾಗಿದೆ ಅಲ್ಲವೇ?
ಮಾಡಿದೆ ತಾನೇ? ಬಾಬ್ದಾದಾರವರು ಇಂದು ವಿಶೇಷವಾಗಿ ಡಬಲ್ ವಿದೇಶದವರಿಗೆ ಹೇಳುತ್ತಾರೆ. ಮಧುಬನದವರು ಜೊತೆಯಲ್ಲಿ ಇದ್ದಾರೆ, ಮಧುಬನದವರಿಗೂ ಸಹ ಜೊತೆಯಲ್ಲಿ ಹೇಳುತ್ತಿದ್ದಾರೆ. ಯಾರೆಲ್ಲ ಬಂದಿದ್ದೀರಿ? ಬಾಂಬೆಯಿಂದ ಬಂದಿರಬಹುದು, ದೆಹಲಿಯಿಂದ ಬಂದಿರಬಹುದು. ಆದರೆ ಈ ಸಮಯದಲ್ಲಿ ಮಧುಬನ ನಿವಾಸಿಗಳು, ಡಬಲ್ ವಿದೇಶಿಗಳು ಸಹ ಈ ಸಮಯದಲ್ಲಿ ಎಲ್ಲಿಯವರಾಗಿದ್ದೀರಿ? ಮಧುಬನ ನಿವಾಸಿಗಳಲ್ಲವೇ? ಮಧುಬನ ನಿವಾಸಿಗಳಾಗುವುದು ಒಳ್ಳೆಯದಲ್ಲವೇ? ಎಲ್ಲ ಮಕ್ಕಳಿಗೂ ಇಲ್ಲಿ ಸಮ್ಮುಖದಲ್ಲಿ ಕುಳಿತಿರಲಿ, ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತಿರಲಿ. ಬಾಪ್ದಾದಾ ಒಂದು ಪರಿವರ್ತನೆಯನ್ನು ಇಷ್ಟಪಡುತ್ತಾರೆ. ಒಂದು ವೇಳೆ ಧೈರ್ಯವಿದ್ದರೆ ಬಾಪ್ದಾದಾ ಹೇಳುತ್ತಾರೆ, ಧೈರ್ಯವಿದೆಯೇ, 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 ಮಾಡಬೇಕಾಗುತ್ತದೆ, ಮಾಡಬೇಕಾಗುತ್ತದೆ. ಕೈ ಎತ್ತಿದಿರಿ, ಆಗಿ ಹೋಯಿತು. ಈ ರೀತಿ ಅಲ್ಲ. ಕೈ ಎತ್ತುವುದು ಬಹಳ ಒಳ್ಳೆಯದು, ಆದರೆ ಮನಸ್ಸಿನ ಕೈ ಎತ್ತಬೇಕು. ಇಂದು ಕೇವಲ ಈ ಕೈ ಎತ್ತಬೇಡಿ, ಮನಸ್ಸಿನ ಕೈ ಎತ್ತಬೇಕು. ಡಬಲ್ ವಿದೇಶಿಗಳು ಸಮೀಪದಲ್ಲಿ ಕುಳಿತಿದ್ದೀರಲ್ಲವೇ? ಹತ್ತಿರದವರಿಗೆ ಮನಸ್ಸಿನ ಮಾತುಗಳನ್ನು ಹೇಳಲಾಗುತ್ತದೆ, ಮೆಜಾರಿಟಿ ನೋಡಲಾಗುತ್ತದೆ. ಎಲ್ಲರಿಗೂ ಬಾಬ್ದಾದಾರವರ ಜೊತೆ, ಸೇವೆಯ ಜೊತೆ ಬಹಳ ಪ್ರೀತಿ ಇದೆ. ತಂದೆಯ ಪ್ರೀತಿ ಇಲ್ಲದೆ ಇರುವುದಿಲ್ಲ, ಸೇವೆ ಇದ್ದ ಇಲ್ಲದೆಯೂ ಇರಲು ಸಾಧ್ಯವಿಲ್ಲ. ಎಲ್ಲರ ಈ ಸರ್ಟಿಫಿಕೇಟ್ ಚೆನ್ನಾಗಿದೆ. ಬಾಪ್ದಾದಾ ಎಲ್ಲ ಕಡೆ ನೋಡುತ್ತೇವೆ, ಆದರೆ ಆದರೆ ಬಂದು ಬಿಟ್ಟಿತು. ಸಾಮಾನ್ಯವಾಗಿ ಹೆಚ್ಚಾಗಿ ಈ ಶಬ್ದ ಬರುತ್ತದೆ. ಯಾವುದಾದರೂ ಒಂದು ಅಂತಹ ಸಂಸ್ಕಾರ ಹಳೆಯದು ಇಷ್ಟ ಇರುವುದಿಲ್ಲ, ಆದರೆ ಆ ಹಳೆಯ ಸಂಸ್ಕಾರ ಇಲ್ಲೇ ತನಕವೂ ಆಕರ್ಷಣೆ ಮಾಡಿಬಿಡುತ್ತದೆ. ಅಂದ ಮೇಲೆ ಹೋಲಿಯನ್ನು ಆಚರಿಸಲು ಬಂದಿದ್ದೀರಿ ಅಂದಾಗ ಹೋಲಿಯ ಅರ್ಥವಾಗಿದೆ ಕಳೆದದ್ದು ಕಳೆದು ಹೋಯಿತು, ಆಗಿ ಹೋಯಿತು. ಯಾವುದಾದರೂ ಸ್ವಲ್ಪವಾದರೂ ಯಾವುದೇ ಸಂಸ್ಕಾರ ಐದು ಪರ್ಸೆಂಟೇಜ್ ಇದ್ದರೂ, ಹತ್ತು ಪರ್ಸೆಂಟೇಜ್ ಇದ್ದರೂ, ಐವತ್ತು ಪರ್ಸೆಂಟೇಜ್ ಇದ್ದರೂ, ಎಷ್ಟೇ ಇರಲಿ, ಕಡಿಮೆ ಪಕ್ಷ ಐದು ಪರ್ಸೆಂಟೇಜ್ ಇದ್ದರೂ ಸಹ ಅದನ್ನು ಇಂದು ಸಂಸ್ಕಾರದ ಹೋಲಿಯಲ್ಲಿ ಸುಟ್ಟು ಹಾಕಿ. ಈ ಸಂಸ್ಕಾರ ನನಗೆ ಮಧ್ಯ ಮಧ್ಯ ತೊಂದರೆ ಕೊಡುತ್ತದೆ ಎಂದು ಯಾವ ಸಂಸ್ಕಾರವನ್ನು ತಿಳಿದುಕೊಂಡಿದ್ದೀರೋ ಪ್ರತಿಯೊಬ್ಬರಿಗೂ ಅರ್ಥವಾಗುತ್ತದೆಯಲ್ಲವೇ? ಹೋಲಿ ಅಂದರೆ ಒಂದು ಸುಡುವುದು, ಇನ್ನೊಂದು ಬಣ್ಣ ಹಾಕುವುದು. ಎರಡು ಪ್ರಕಾರದ ಹೋಲಿ ಇರುತ್ತದೆ ಮತ್ತು ಹೋಲಿಯ ಅರ್ಥವೇ ಆಗಿದೆ ಕಳೆದದ್ದು ಕಳೆದು ಹೋಯಿತು. ಅಂದ ಮೇಲೆ ಬಾಪ್ದಾದಾ ಬಯಸುತ್ತಾರೆ, ಇಂದು ಯಾವುದೆಲ್ಲ ಅಂತಹ ಯಾವ ಸಂಸ್ಕಾರ ಉಳಿದುಕೊಂಡಿದೆ, ಯಾವ ಕಾರಣದಿಂದ ಜಗತ್ತು ಪರಿವರ್ತನೆ ಆಗುತ್ತಿಲ್ಲ, ಇಂದು ಆ ಬಲಹೀನ ಸಂಸ್ಕಾರವನ್ನು ಸುಡುವುದೆಂದರೆ ಅರ್ಥ ಸಂಸ್ಕಾರ ಮಾಡುವುದು. ಸುಡೋದಕ್ಕೂ ಸಹ ಸಂಸ್ಕಾರ ಎಂದು ಹೇಳುತ್ತಾರಲ್ಲವೇ? ಯಾವಾಗ ಮನುಷ್ಯರು ಸಾಯುತ್ತಾರೆ ಆಗ ಸಂಸ್ಕಾರ ಎಂದು ಹೇಳುತ್ತಾರೆ. ಅರ್ಥಾತ್ ಸಮಾಪ್ತಿ ಮಾಡುವುದು ಸದಾ ಕಾಲಕ್ಕಾಗಿ. ಅಂದ ಮೇಲೆ ಇಂದು ಸಂಸ್ಕಾರದ ಸಂಸ್ಕಾರ ಮಾಡಿಕೊಳ್ಳಲಾಗುತ್ತದೆಯೇ? ಮಾಡಿಕೊಳ್ಳಬಲ್ಲಿರಾ? ತಾವು ಹೇಳುವಿರಿ, ನಾವಂತೂ ಈ ಸಂಸ್ಕಾರ ಬರಲಿ ಎಂದು ಇಚ್ಛಿಸುವುದಿಲ್ಲ, ಆದರೆ ಬಂದು ಬಿಡುತ್ತದೆ. ಏನು ಮಾಡುವುದು? ಆ ರೀತಿ ಯೋಚಿಸುತ್ತೀರಾ? ಒಳ್ಳೆಯದು. ತಪ್ಪಾಗಿ ಬಂದು ಬಿಡುತ್ತದೆ. ಒಂದು ವೇಳೆ ಯಾರಿಗಾದರೂ ಕೊಟ್ಟ ವಸ್ತುವನ್ನು ಅಪ್ಪಿತಪ್ಪಿ ತಮ್ಮ ಬಳಿ ಬಂದರೆ ಏನು ಮಾಡುತ್ತೀರಿ? ಜೋಪಾನವಾಗಿ ಬೀರುವಿನಲ್ಲಿ ಇಡುತ್ತೀರಾ? ಇಡುತ್ತೀರಾ? ಒಂದು ವೇಳೆ ಬಂದರೂ ಸಹ ಹೃದಯದಲ್ಲಿ ಇಟ್ಟುಕೊಳ್ಳಬೇಡಿ. ಏಕೆಂದರೆ ಹೃದಯದಲ್ಲಿ ತಂದೆ ಕುಳಿತಿದ್ದಾರಲ್ಲವೇ? ಅಂದ ಮೇಲೆ ತಂದೆಯ ಜೊತೆ ಆ ಸಂಸ್ಕಾರವನ್ನು ಸಹ ಇಟ್ಟರೆ ಚೆನ್ನಾಗಿರುತ್ತದೆಯೇ? ಇಲ್ಲ ತಾನೇ? ಆದ್ದರಿಂದ ಒಂದು ವೇಳೆ ಅಪ್ಪಿತಪ್ಪಿ ಬಂದು ಬಿಟ್ಟರೆ ಅಂತರಾಳದಿಂದ ಹೇಳಬೇಕು, ಬಾಬಾ ಬಾಬಾ ಬಾಬಾ, ಸಾಕು, ಸಮಾಪ್ತಿ, ಬಿಂದು ಆಗಿಬಿಡುತ್ತದೆ. ಬಾಬಾ ಏನಾಗಿದ್ದಾರೆ? ಬಿಂದು ಅಂದ ಮೇಲೆ ಬಿಂದು ಆಗಿಬಿಡುತ್ತದೆ. ಹೃದಯದಿಂದ ಹೇಳಿದರೆ ಮಾತ್ರ. ಬಾಕಿ ಹಾಗೆ ಸುಮ್ಮನೆ ನೆನಪು ಮಾಡಿದರೆ ಬಾಬಾ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಎಂದು ಹೇಳುತ್ತಾರೆ. ತಮ್ಮ ಬಳಿಯೇ ಇಟ್ಟುಕೊಂಡು ತೆಗೆದುಕೊಳ್ಳಿ ಎಂದು ಹೇಳುತ್ತಾರೆ. ಹೇಗೆ ತೆಗೆದುಕೊಳ್ಳುತ್ತಾರೆ? ತಮ್ಮ ವಸ್ತುವನ್ನು ಹೇಗೆ ತೆಗೆದುಕೊಳ್ಳುತ್ತಾರೆ? ಮೊದಲು ತಾವು ನನ್ನ ವಸ್ತುವಲ್ಲ ಎಂದು ತಿಳಿದುಕೊಳ್ಳಿ, ಆಗ ತೆಗೆದುಕೊಳ್ಳುತ್ತಾರೆ. ಬೇರೆಯವರ ವಸ್ತುವನ್ನು ತೆಗೆದುಕೊಳ್ಳುತ್ತಾರೇನು? ಅಂದ ಮೇಲೆ ಏನು ಮಾಡುತ್ತೀರಿ? ಹೋಲಿ ಆಚರಿಸುತ್ತೀರಾ? ಆಚರಿಸುತ್ತೀರಾ? ಆಗಿ ಹೋಯಿತು, ಕಳೆದು ಹೋಯಿತು. ಒಳ್ಳೆಯದು, ದೃಢ ಸಂಕಲ್ಪ ಮಾಡುತ್ತಿದ್ದೇವೆ ಎಂದು ಯಾರು ತಿಳಿದುಕೊಂಡಿದ್ದೀರಿ? ತಾವು ಪದೇ ಪದೇ ತೆಗೆದು ಹಾಕಿದರೆ ಹೊರಟು ಹೋಗುತ್ತದೆ. ಒಳಗಡೆ ಇಟ್ಟುಕೊಳ್ಳಬೇಡಿ. ಏನು ಮಾಡಲಿ, ಹೇಗೆ ಮಾಡಲಿ, ಹೋಗುವುದೇ ಇಲ್ಲ, ಈ ರೀತಿ ಅಲ್ಲ, ತೆಗೆಯಲೇಬೇಕು. ದೃಢ ಸಂಕಲ್ಪ ಮಾಡುತ್ತೀರಾ? ಯಾರು ಮಾಡುತ್ತೀರಿ? ಅವರು ಈಗ ಕೈ ಎತ್ತಿ. ಮನಸ್ಸಿನಿಂದ ಎತ್ತಬೇಕು, ಹೊರಗಿನಿಂದ ಎತ್ತಬಾರದು. ಮನಸ್ಸಿನಿಂದ. ಕೆಲವರು ಎತ್ತುತ್ತಿಲ್ಲ, ಇವರು ಕೈ ಎತ್ತುತ್ತಿಲ್ಲ, ಎಲ್ಲರೂ ಎತ್ತಿದರು. ಬಹಳ ಒಳ್ಳೆಯದು, ಶುಭಾಶಯಗಳು. ಏನೆಂದರೆ ಒಂದು ಕಡೆ ಅಡ್ವಾನ್ಸ್ ಪಾರ್ಟಿಯು ಬಾಬ್ ದಾದಾರವರಿಗೆ ಪದೇ ಪದೇ ಹೇಳುತ್ತಿದ್ದಾರೆ, ಇನ್ನು ಎಲ್ಲಿಯವರೆಗೆ, ಎಲ್ಲಿಯವರೆಗೆ, ಎಲ್ಲಿಯವರೆಗೆ? ಎರಡನೆಯದಾಗಿ ಪ್ರಕೃತಿಯು ಸಹ ತಂದೆಗೆ ಈಗ ಪರಿವರ್ತನೆ ಮಾಡಿ ಎಂದು ಅರ್ಜಿ ಹಾಕುತ್ತಿದೆ. ಬ್ರಹ್ಮ ತಂದೆಯು ಸಹ ಯಾವಾಗ ಪರಂಧಾಮದ ದ್ವಾರವನ್ನು ತೆರೆಯುತ್ತೀರಿ ಎಂದು ಕೇಳುತ್ತಾರೆ. ಏಕೆಂದರೆ ಜೊತೆಯಲ್ಲಿಯೇ ಹೋಗಬೇಕಲ್ಲವೇ? ಇಲ್ಲಿಯೇ ಉಳಿದುಕೊಳ್ಳಬಾರದು. ಜೊತೆಯಲ್ಲಿಯೇ ಹೋಗಬೇಕಲ್ಲವೇ? ಜೊತೆಯಲ್ಲಿ ಬಾಗಿಲನ್ನು ತೆರೆಯುತ್ತೀರಾ? ಭಲೆ ಬೀಗವನ್ನು ಬ್ರಹ್ಮ ತಂದೆಯೇ ತೆರೆಯುವರು, ಆದರೆ ಜೊತೆಯಲ್ಲಂತೂ ಇರುವಿರಲ್ಲವೇ? ಅಂದ ಮೇಲೆ ಈಗ ಈ ಪರಿವರ್ತನೆ ಮಾಡಿಕೊಳ್ಳಿ ಸಾಕು ಎಂಬುದನ್ನು ತರಲೇಬಾರದು. ಅದು ನನ್ನ ವಸ್ತುವೇ ಅಲ್ಲ, ಬೇರೆಯವನಾದ ರಾವಣನ ವಸ್ತುವನ್ನೇಕೆ ಇಟ್ಟುಕೊಂಡಿದ್ದೀರಿ? ಇನ್ನೊಬ್ಬರ ವಸ್ತುವನ್ನು ಇಟ್ಟುಕೊಳ್ಳುತ್ತಾರೆಯೇ? ಅಂದ ಮೇಲೆ ಇದು ಯಾರದು? ರಾವಣನದಾಗಿದೆಯಲ್ಲವೇ? ರಾವಣನ ವಸ್ತುವನ್ನು ತಾವೇಕೆ ಇಟ್ಟುಕೊಂಡಿದ್ದೀರಿ? ಇಟ್ಟುಕೊಳ್ಳಬಹುದೇ? ಇಟ್ಟುಕೊಳ್ಳಬಾರದಲ್ಲವೇ? ಪಕ್ಕಾ ಇದೆಯೇ? ಪಕ್ಕಾ ಒಳ್ಳೆಯದು. ಅಂದಾಗ ಬಣ್ಣದ ಹೋಲಿಯನ್ನು ಭಲೆ ಆಚರಿಸಿ, ಆದರೆ ಮೊದಲು ಈ ಹೋಲಿಯನ್ನು ಆಚರಿಸಿ. ತಾವು ನೋಡುತ್ತೀರಿ, ತಮ್ಮ ಗಾಯನವಾಗಿದೆ ದಯಾ ಹೃದಯ ಆಗಿದ್ದೀರಾ? ತಾವು ದಯಾ ಹೃದಯ ದೇವಿಯರು ಮತ್ತು ದೇವತೆಗಳಲ್ಲವೇ ಆಗಿದ್ದೀರಾ? ಅಂದ ಮೇಲೆ ದಯೆ ಬರುತ್ತಲ್ಲವೇ? ತಮ್ಮ ಸಹೋದರ ಸಹೋದರಿಯರು ಇಷ್ಟು ದುಃಖಿಯಾಗಿದ್ದಾರೆ, ಅವರ ದುಃಖವನ್ನು ನೋಡಿ ದಯೆ ಬರುವುದಿಲ್ಲವೇ? ಬರುತ್ತದೆಯೇ ದಯೆ? ಅಂದಾಗ ಸಂಸ್ಕಾರವನ್ನು ಪರಿವರ್ತಿಸಿಕೊಳ್ಳಿ, ಆಗ ಸಂಸಾರವು ಪರಿವರ್ತನೆಯಾಗುವುದು. ಎಲ್ಲಿಯವರೆಗೆ ಸಂಸ್ಕಾರವು ಬದಲಾಗುವುದಿಲ್ಲವೋ ಅಲ್ಲಿಯವರೆಗೆ ಸಂಸಾರವು ಬದಲಾಗುವುದಿಲ್ಲ. ಅಂದ ಮೇಲೆ ಏನು ಮಾಡುತ್ತೀರಿ? ಇಂದು ಖುಷಿಯ ಸಮಾಚಾರವನ್ನು ಕೇಳಿದೆವು. ಎಲ್ಲರೂ ದೃಷ್ಟಿಯನ್ನು ತೆಗೆದುಕೊಳ್ಳಬೇಕು. ಬಹಳ ಒಳ್ಳೆಯ ಮಾತು. ಬಾಪ್ ದಾದಾರವರಂತೂ ಮಕ್ಕಳ ಆಜ್ಞಾಕಾರಿಯಾಗಿದ್ದಾರೆ. ಆದರೆ ಆದರೆ ಶಬ್ದವನ್ನು ಕೇಳಿ ನಗುತ್ತಿದ್ದಾರೆ. ಭಲೆ ನಕ್ಕು ಬಿಡಿ, ಹೇಳುತ್ತಾರೆ. ದೃಷ್ಟಿಯಿಂದ ಸೃಷ್ಟಿಯು ಬದಲಾಗುತ್ತದೆ. ಅಂದಾಗ ಇಂದಿನ ದೃಷ್ಟಿಯಿಂದ ಸೃಷ್ಟಿಯನ್ನು ಪರಿವರ್ತನೆ ಮಾಡಲೇಬೇಕಾಗಿದೆ. ಬಾಪ್ದಾದ ನೋಡುತ್ತಿದ್ದಾರೆ, ಸಂಪನ್ನತೆ ಮತ್ತು ಯಾವುದೆಲ್ಲ ಪ್ರಾಪ್ತಿಯಾಗಿದೆಯೋ ಅದರ ಬಹಳ ಸಮಯದ ಅಭ್ಯಾಸವೂ ಬೇಕು. ಸಮಯದಲ್ಲಿ ಆಗಿಬಿಡುತ್ತದೆಯಲ್ಲ ಎಂದಲ್ಲ, ಬಹಳ ಸಮಯದ ರಾಜ್ಯ ಭಾಗ್ಯವನ್ನು ಪಡೆಯಬೇಕೆಂದರೆ ಸಂಪನ್ನತೆಯು ಸಹ ಬಹಳ ಸಮಯದಿಂದ ಬೇಕು. ಅಂದಾಗ ಸರಿಯೇ? ಡಬಲ್ ವಿದೇಶಿಯರು ಖುಷಿಯಲ್ಲಿದ್ದೀರಾ? ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ಮೂರು ಸಿಂಹಾಸನಾಧಿಕಾರಿ ವಿಶೇಷ ಆತ್ಮಗಳಿಗೆ, ಸದಾ ಸ್ವರಾಜ್ಯ ಅಧಿಕಾರಿ ವಿಶೇಷ ಆತ್ಮಗಳಿಗೆ, ಸದಾ ದಯಾ ಹೃದಯಿಯಾಗಿ ಆತ್ಮಗಳಿಗೆ ಸುಖ ಶಾಂತಿಯ ಅಂಚಲಿ ಅಂದರೆ ಹನಿಯನ್ನು ನೀಡುವಂತಹ ಮಹಾನ್ ಆತ್ಮಗಳಿಗೆ, ಸದಾ ದೃಢತೆ ಮತ್ತು ಸಫಲತೆಯ ಅನುಭವ ಮಾಡುವಂತಹ ತಂದೆಯ ಸಮಾನ ಆತ್ಮಗಳಿಗೆ ಬಾಬ್ದಾದಾರವರು ನೆನಪು, ಪ್ರೀತಿ ಹಾಗೂ ನಮಸ್ತೆ. ವರದಾನ: ಸಂಕಲ್ಪ ಮತ್ತು ಮಾತಿನ ವಿಸ್ತಾರವನ್ನು ಸಾರದಲ್ಲಿ ತರುವಂತಹ ಅಂತರ್ಮುಖೀ ಭವ. ವ್ಯರ್ಥ ಸಂಕಲ್ಪಗಳ ವಿಸ್ತಾರವನ್ನು ಮುದುರಿಟ್ಟು ಸಾರ ರೂಪದಲ್ಲಿ ಸ್ಥಿತರಾಗುವುದು ಹಾಗೂ ಬಾಯಿಯಿಂದ ವ್ಯರ್ಥ ಮಾತನ್ನು ಮುದುರಿಟ್ಟು ಸಮರ್ಥ ಅರ್ಥಾತ್ ಸಾರ ರೂಪದಲ್ಲಿ ತರುವುದು, ಇದೇ ಅಂತರ್ಮುಖತೆ ಆಗಿದೆ. ಈ ರೀತಿಯ ಅಂತರ್ಮುಖಿ ಮಕ್ಕಳೇ ಸೈಲೆನ್ಸಿನ ಶಕ್ತಿಯ ಮುಖಾಂತರ ಅಲೆದಾಡುತ್ತಿರುವ ಆತ್ಮಗಳಿಗೆ ಸರಿಯಾದ ಗುರಿ ತೋರಿಸಲು ಸಾಧ್ಯ. ಈ ಸೈಲೆನ್ಸಿನ ಶಕ್ತಿ ಅನೇಕ ಆತ್ಮೀಯ ಬಣ್ಣಗಳನ್ನು ತೋರಿಸುತ್ತದೆ. ಸೈಲೆನ್ಸ್ನ ಶಕ್ತಿಯಿಂದ ಪ್ರತಿ ಆತ್ಮಗಳ ಮನಸ್ಸಿನ ಮಾತು ಇಷ್ಟು ಸಮೀಪದಿಂದ ಕೇಳಿಬರುತ್ತದೆ, ಹೇಗೆ ಯಾರಾದರೂ ಸಮ್ಮುಖದಿಂದಲೇ ಮಾತನಾಡುತ್ತಿದ್ದಾರೆ ಎಂದು. ಸ್ಲೋಗನ್: ಸ್ವಭಾವ, ಸಂಸ್ಕಾರ, ಸಂಬಂಧ, ಸಂಪರ್ಕದಲ್ಲಿ ಹಗುರವಾಗಿರುವುದು ಅರ್ಥಾತ್ ಫರಿಷ್ಠ ಆಗಿರುವುದು. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ಳಿರಿ. ಸತ್ಯ ಹೃದಯದವರು ಸತ್ಯವಾದಿ ಮಕ್ಕಳು. ಸತ್ಯತೆಯ ಮಹಾನತೆಯ ಕಾರಣ ಸೆಕೆಂಡಿನಲ್ಲಿ ಬಿಂದು ಆಗಿ ಬಿಂದು ಸ್ವರೂಪ ತಂದೆಯನ್ನು ನೆನಪು ಮಾಡಬಹುದು. ಸತ್ಯ ಹೃದಯದವರು ಸತ್ಯ ಸಾಹೇಬನನ್ನು ಒಪ್ಪಿಸಿರುವ ಕಾರಣ ತಂದೆಯ ವಿಶೇಷ ಆಶೀರ್ವಾದದ ಪ್ರಾಪ್ತಿಯ ಕಾರಣ ಸಮಯ ಪ್ರಮಾಣ ಬುದ್ಧಿ ಯುಕ್ತಿಯುಕ್ತ ಯಥಾರ್ಥ ಕಾರ್ಯ ಸ್ವತಃವಾಗಿ ಮಾಡುವುದು. ಏಕೆಂದರೆ ಬುದ್ಧಿವಂತರ ಬುದ್ಧಿ ತಂದೆಯನ್ನು ಒಪ್ಪಿಸಿದ್ದಾರೆ. ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ ಮೂರನೇ ರವಿವಾರವಾಗಿದೆ. ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಟ್ಟಾಗಿ ಸೇರಿ ಯೋಗಾಭ್ಯಾಸದಲ್ಲಿ ಸರ್ವ ಆತ್ಮರ ಬಗ್ಗೆ ಇದೇ ಶುಭ ಭಾವನೆ ನೀಡಿ. ಸರ್ವರ ಆತ್ಮರ ಕಲ್ಯಾಣವಾಗಲಿ, ಸರ್ವ ಆತ್ಮರು ಸತ್ಯ ಮಾರ್ಗದಲ್ಲಿ ನಡೆಯುತ್ತಾ ಪರಮಾತ್ಮನ ಆಸ್ತಿಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡು ಬಿಡಲಿ. ನಾನು ತಂದೆ ಸಮಾನ ಸರ್ವ ಆತ್ಮರಿಗೆ ಮುಕ್ತಿ ಜೀವನ್ಮುಕ್ತಿಯ ವರದಾನವನ್ನು ತೆಗೆದುಕೊಳ್ಳುವಂತಹ ಆತ್ಮನಾಗಿದ್ದೇನೆ.